Hi guys, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಕಿ ಲಿಕೇಶ್. ಎಸ್, ಸೊ ಇವತ್ತು ನಮ್ಮ ಜೊತೆ ಇದ್ದಾರೆ ಕಾರ್ತಿಕ್.
ಯಾ, ಹಾಯ್ ಹಾಯ್ ಹಾಯ್.
ಕಾರ್ತಿಕ್, ಸೊ ಸೂಪರ್ ಆಗಿ ಕಾರ್ತಿಕ್.
ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅವರು? ಯಾ, ಚೆನ್ನಾಗಿದ್ದೀನಿ.
ಓಕೆ, ಸೊ ಇವತ್ತು ಇಬ್ಬರು ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಸೊ ಇವತ್ತೊಂದು ಕೆನಾನ್ದು event ಇದೆ.
ಹೌದು
ಸೊ ಹಾಗಾಗಿ ಬೆಂಗಳೂರಿಗೆ ಬಂದಿದ್ದೀವಿ. So race course hotel ಯಾವುದು. ಸೊ ನೀವು ನೋಡ್ಬೋದು. ಸೊ ತುಂಬ ಜನ ಕ್ರಿಯೇಟರ್ಸ್ಗಳು ಬಂದಿರ್ತಾರೆ. ಯಾರ್ಯಾರು ಬಂದಿದ್ದಾರೆ ಏನು ಅಂತ ಗೊತ್ತಿಲ್ಲ. ಸೊ ಇವಾಗ ಎಂಟ್ರಿ ತಗೋತಾ ಇದ್ದೀವಿ. 2 ಗಂಟೆಗೆ ಬರೋಕೆ ಹೇಳಿದ್ರು, ನಾವು ಸ್ವಲ್ಪ 1:30 ಹಂಗೆ ಬಂದಿದ್ದೀವಿ.
ಹೌದು,
ಸೊ ಬನ್ನಿ, ಇವತ್ತಿನ ವ್ಲಾಗು ನೋಡಿ ಎಂಜಾಯ್ ಮಾಡಿ. ಯಾರೆಲ್ಲ ಕ್ರಿಯೇಟರ್ಸ್ ಬಂದಿದ್ದಾರೆ, ಸೊ ಎಲ್ಲ ತೋರಿಸ್ತೀವಿ.
ಬನ್ನಿ ಬನ್ನಿ ನೋಡಿ.
ಯಾ ಗೈಸ್, ಇವಾಗ ನಾನು ವಾಶ್ರೂಮಲ್ಲಿದ್ದೀನಿ. ನೀವು ನೋಡ್ಬೋದು ವಾಶ್ರೂಮ್ ಹೆಂಗಿದೆ ಅಂತ. ಸಾಕತ್ತಾಗಿದೆ ಕೊಡು ನಿನಗೆ ನಾನು ನೋಡಿದ್ದು. ತಿರುಗು ತಿರುಗು ಇಲ್ಲಿ ಇದಾಗ್ತೀನಿ. ಗೈಸ್, ಒಳಗಡೆ ಹೋದ ತಕ್ಷಣ ಎಲ್ಲ ನೀಟಾಗಿ ಅರೇಂಜ್ಮೆಂಟ್ ಮಾಡಿದರು. ಸೊ R50 ಅಂತ ಅಂದ್ಬಿಟ್ಟು ಒಂದು ವ್ಲಾಗಿಂಗ್ ಕ್ಯಾಮ್ರಾನ ಲಾಂಚ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಸೊ ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಸೊ ನಾವು ಹೋಗ್ಬಿಟ್ಟು ಸ್ವಲ್ಪ ಲೈಟಾಗಿ ಪೋಸ್ ಗೀಸ್ ಎಲ್ಲ ಕೊಟ್ಕೊಂಡು ಅದು ಇದು ಕೂಳೆ ಎಲ್ಲ ಮಾಡ್ತಾಯಿದ್ವು. ನಾವೆಲ್ಲೇ ಹೋದರೂ ಅಷ್ಟೇ ಸಖತ್ ಎಂಜಾಯ್ ಮಾಡ್ತೀವಿ ಮೂಮೆಂಟ್ಸ್ನ. ಗೈಸ್, ಇಲ್ಲಿ ನಾವು ನಮ್ಮ ಒಂದು ಡೀಟೇಲ್ಸ್ನ ಕೊಟ್ಟು ಸೊ ನಾವು ಒಳಗಡೆ ಎಂಟ್ರಿ ಆದವು. ನಮಗೊಂದು ಹ್ಯಾಟು ಮತ್ತು ಅವ್ರದ್ದು ಒಂದು ಬ್ಯಾಂಡನ್ನು ಕೊಟ್ಟರು. ಸೊ ಒಳಗಡೆ ಹೋದ್ಮೇಲೆ ತುಂಬ ಜನ ದೊಡ್ಡ ದೊಡ್ಡ ಯೂಟ್ಯೂಬ್ ಕ್ರಿಯೇಟರ್ಸ್ kannada ದವರು ಕೂಡ ಬಂದಿದ್ದರು. ತುಂಬ ಖುಷಿ ಆಯಿತು ಎಲ್ಲರನ್ನೂ ಕೂಡ ಮಾತಾಡಿಸಿ. ತುಂಬ ಚೆನ್ನಾಗಿ ಮಾತಾಡಿದ್ರು ಎಲ್ಲರೂ ಕೂಡ. ಸೊ ಎಲ್ಲರೂ ತುಂಬ ಸ್ವೀಟಾಗಿದ್ದರು. ಸೊ ಎಲ್ಲರೂ ಚೆನ್ನಾಗಿ ಮಾತಾಡಿದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅವತ್ತೊಂದು ದಿನ. ಇನ್ನೂ ತುಂಬ ವೀಡಿಯೋಸ್ಗಳು, ಕ್ಲಿಪ್ಸ್ಗಳು ನಾನು ರೆಕಾರ್ಡ್ ಮಾಡಿದ್ದೆ, ಬಟ್ ಅವೆಲ್ಲ ಮಿಸ್ ಆಗಿಬಿಟ್ಟಿದ್ದಾವೆ. ಆ ಒಂದು ಕಾರಣಕ್ಕೆ ಅದನ್ನು ಇವಾಗ ನಾನು ನಿಮ್ಗೆ ತೋರ್ಸೋಕ್ಕಾಗ್ತಾಯಿಲ್ಲ. ಸೊ ತುಂಬ ಹುಡುಕ್ತೆ, ಬಟ್ ಸಿಗಲಿಲ್ಲ. ಸೊ ಆದರೂ ಕೂಡ ಇರೋವಷ್ಟನ್ನು ಇವಾಗ ನಾನು ನಿಮ್ಗೆ ಆದಷ್ಟು ಈ ವ್ಲಾಗಲ್ಲಿ ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ.
ಚೆನ್ನಾಗಿದ್ದೀರಾ? ಹಾಂ ಸರ್, ಲಕ್ಕಿ ಲೊಕೇಶನ್ ಅಂತ ಇವರು ಯೂಟ್ಯೂಬ್ ಬಗ್ಗೆ ಮಾಡ್ತಾನೆ.
ಏ, ಇವ್ರನ್ನೇನು ಪರಿಚಯ ಮಾಡಿಸ್ಬೇಡ್ರಿ ನಿಮ್ಮ ವಿಡಿಯೋ.
ಹಾಯ್, ಚೆನ್ನಾಗಿ ನೋಡ್ತಾ ಇರ್ತೀವಪ್ಪ ನಿಮ್ಮ ಚಾನಲ್, ಭಾಳ ಒಳ್ಳೆ ಇನ್ಫಾರ್ಮೇಶನ್.
ಯೂಟ್ಯೂಬರ್ಸ್ ಏನ ಪ್ರಾಬ್ಲಮ್ ಅಂದ್ರೆ.
ನನಗೆ ಯಾರೋ ಬಂದ್ಬಿಟ್ಟು ಏನಂದ್ರು ಗೊತ್ತಾ?
Thank you.
ಲೇಡಿ, ಯಂಗ್ ಲೇಡಿ, ಸರ್ ನಿಮ್ಮನ್ನು ತುಂಬ ಫಾಲೋ ಮಾಡ್ತೀನಿ ಅಂದ್ರೆ. ಆಮೇಲೆ ಮಾಡಿ, ಇವಾಗ ಬೇಡ ಅಂದೆ. ಯಾಕೆ ಅಂದ್ರೆ ಹೆಂಡ್ತಿ ಇದಾರೆ ಅಂದೆ.
ನಾವು ನೆಗ್ಲೆಕ್ಟ್ ಮಾಡ್ತೀವಿ ಇವ್ರನ್ನ, ಕಮೆಂಟ್ ಗಿಮೆಂಟ್ ಎಲ್ಲ ಇವರೆಲ್ಲ ಚಾರ್ಜ್.
ಸೊ ಊಟ ಎಲ್ಲ ಅಲ್ಲೇ ಅರೇಂಜ್ ಮಾಡಿದರು. ಸೊ ಊಟ ಎಲ್ಲ ಮಾಡಿಕೊಂಡು ಅಷ್ಟೇ ಗೈಸ್, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿ. ಸೊ ನಾನು ವಾಪಸ್ಸು ಊರಿಗೆ ಹೊರಟೆ, ಕಾರ್ತಿಕ್ ಕೂಡ ವಾಪಸ್ ಊರಿಗೆ ಹೊರಟರು. ಸೊ ಇಷ್ಟ ಗೈಸ್, ಇವತ್ತಿನ ಒಂದು ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much ಯಾರೆಲ್ಲ ಈ ಒಂದು ವೀಡಿಯೋ ನೋಡಿದ್ರಿ. ನೆಕ್ಸ್ಟು ವ್ಲಾಗಲ್ಲಿ ಸಿಗೋಣ. ಸದದಲ್ಲ, ಲವ್ you all guys.